ಅವ್ರಿಗೆ ಬಿಟ್ಟರೆ ಯಾರಿಗೂ ಮಾಹಿತಿನೇ ಇರಲಿಲ್ಲ ಅದು. ಸೊ ಹಂಗಿರ್ಬೇಕಾದ್ರೆ ಅವ್ನು ಮಾಡೋ ಆರೋಪಕ್ಕೆ ಒಂದು ಆಧಾರ ಇಲ್ಲ. ಈಗಲೂ ಸಹ ಅವನು
ಅಂದರೆ ಏನಂತ ಆರೋಪ ಮಾಡ್ತಿದ್ದಾನೆ ಸರ್ ಅವ್ರಿಗೆ? ಏನಂತ ಮಾಡ್ತಿದ್ದಾನೆ
ಸರ್ ಬಿಗ್ ಬಾಸಲ್ಲಿ ಅವನು ಹೇಳಿ ಏನು ಹೇಳಿದಾನೆ ಅಂದರೆ, ತಲೆ ತಲೆಗೆ ಹೊಡೆದ್ವಿ ಅಂತ. It amounts to physical assault. ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಆ ಥರ ಮಾಡೋಕ್ಕೆ ಬರೋದೇ ಇಲ್ಲ. ಮಾಡಿದ್ರೆ it becomes a big offence, ಆಯಿತಾ? ಆಮೇಲೆ ಇನ್ನೂ ಎರಡು ಆ್ಯಡ್ ಮಾಡ್ತಾನೆ, ಅವ್ರ ತಾಯಿನ ಬೀದಿಯಲ್ಲಿ ಹುಚ್ಚಿ ಥರ ನಾವು ನೋಡಬೇಕು ಅಂತ ಆಸೆ ಪಡ್ತೀವಿ, ಅವರ ತಂಗಿನ ನಾವು ಮದುವೆ ಆಗ್ದಂಗೆ ನೋಡ್ಕೊತೀವಿ. ಇವೆಲ್ಲ ಬೇಸ್ಲೆಸ್ ಅಲಿಗೇಷನ್ನು. ಒಂದು ಸಿಂಪತಿ ಪಡ್ಕೊಳೋಕ್ಕೆ, ಒಂದು ವೋಟ್ ಪಡ್ಕೊಳಕ್ಕೆ ಮಾಡಿರುವಂಥ ಇದು ಅಂತ ನೂರು ಪರ್ಸೆಂಟ್ ನಮಗೆ ಖಾತ್ರಿ ಆಗಿದೆ. ಆ ಬೇಸ್ ಮೇಲೆ ನಾವು ಬೇರೆ ಬೇರೆ ಸೆಕ್ಷನಲ್ಲಿ ಬೇರೆ ಬೇರೆ ಇದರಲ್ಲಿ ನಮ್ಮ ಲಾಯರ್ ತುಂಬ ಚೆನ್ನಾಗಿ, ಒಬ್ಬರಲ್ಲ, ನಾವು ಫಸ್ಟು ಸುಪ್ರೀಂ ಕೋರ್ಟ್ ಲಾಯರ್ ಇದ್ದಾರೆ ಅವರು, ವೇಣುಗೋಪಾಲ ಅಂತ, ಅವರು ಲಾಸ್ಟ್ ಟೈಮು ಓಶೋ ಬೋಶೋ ಪಾಯಿಂಟ್ ಕೇಸಲ್ಲಿ ಕಿತ್ಕೊಂಡಿದ್ರು. ಅವ್ರನ್ನ ಫಸ್ಟ್ ಕನ್ಸಲ್ಟ್ ಮಾಡಿ, ಇಲ್ಲ prayag ನಾನು ಬರೋಕ್ಕಾಗಲ್ಲ ಬೆಂಗಳೂರಿಗೆ ಅಂತ ಅವ್ರು ನಮಗೆ ಚೆನ್ನಾಗಿ ಒಳ್ಳೆ ಪಾಯಿಂಟ್ಸ್ ಹಾಕ್ಕೊಟ್ಟಿದ್ರು. ಆಮೇಲೆ ಇನ್ನೊಬ್ಬರು ಸುಧೀರ್ ಅಂತಂದರು, ಅವರು ಹಾಕೊಟ್ರು. ಇಲ್ಲಿ ಲೋಕಲ್ ನಮಗೆ ಒಳ್ಳೆ ಲಾಯರ್ ಸಿಕ್ಕಿ ಒಂದು ಮೂರು ಜನ ಲಾಯರು ಎಲ್ಲ ಸ್ಟಡಿ ಮಾಡಿ we have given enough chance for them.
ಅಂದರೆ ಎಷ್ಟಕ್ಕೆ ಹಾಕಿದ್ದಾರೆ, ಎಷ್ಟು ಮೊತ್ತಕ್ಕೆ ಹಾಕಿದ್ದೀರಾ?
ಅದು ನೋಡ್ಬೇಕು ಸರ್. ಲಾಸ್ಟ್ ಟೈಮ್ ನಾನು ಸೈನ್ ಮಾಡಿ ಹೋಗಿದ್ದೆ, ಫಸ್ಟ್ ಫಿಫ್ಟೀನ್ತ್ ಇತ್ತು, ಬೇರೆ ಬೇರೆ ಸೆಕ್ಷನ್ ಹಾಕ್ಯಾರ ಅಂತ ನನಗೆ ಒಂದು ಮಾಹಿತಿ ಪ್ರಕಾರ ನಾನು ಹೋಗ್ಬೇಕೀಗ. ನನ್ನೊಂದು ಆನೆ ಆನೆ ಕಾರ್ಯಾಚರಣೆ ಇತ್ತು, ಹಂಗಾಗಿ ನನ್ನ ಮಾಹಿತಿ ಪ್ರಕಾರ ಅವ್ರು ಹೇಳೋದು ಟೂ ಪಾಯಿಂಟ್ ಫೋರ್ ನೈನ್ ಅಂತ ಹೇಳ್ತಾರೆ, ಎರಡು ಕೋಟಿ ನಲವತ್ತೊಂಬತ್ತು ಲಕ್ಷಕ್ಕೆ ಅಂತ ಅಂದಿದ್ದಾರೆ.
ಅದು ನಿಮ್ಮ ಮಾಹಿತಿ ಪ್ರಕಾರ ಈಗ ಎಷ್ಟು?
ನಾನು ನೋಡ್ಬೇಕು ಇನ್ನು ಆ್ಯಕ್ಚುಲಿ ಅದು ನೋಡ್ಬೇಕು ಸರ್.
ಅಂದರೆ ಪ್ರತಾಪ್ ವಿರುದ್ಧ ಅದರಲ್ಲಿ ಎಷ್ಟು ಅಂತ?
ಆ್ಯಕ್ಚುಲಿ ನಾನು ಅದು ನೋಡಿಲ್ಲ ನನಗೆ.
ಯಾಕಂದರೆ ನಲ್ವತ್ತೊಂಬತ್ತು ಲಕ್ಷ ಅಂತ ಲಾಯರ್ ಹೇಳಿದ್ದಾರೆ, ಅದಕ್ಕೋಸ್ಕರ.
ಸೊ ಅದು ಬೇರೆ ಬೇರೆ ಇರುತ್ತಲ್ಲ, ಬೇರೆ ಬೇರೆ ಮೇಲೆ ಹಾಕ್ತಾರೆ, ಒಬ್ಬರ ಮೇಲೆ ಹಾಕಿರಲ್ವಲ್ಲ. ಹಾಗಾಗಿ ನನಗೆ ಅದು ಅಲ್ಲಿ ಕೋರ್ಟಿಂದ ಬರೋ ತನಕ ನನಗೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಫಸ್ಟ್ ನಾವು ಡಿಸ್ಕಸ್ ಮಾಡಿದಾಗ ಅಷ್ಟು ಅಮೌಂಟ್ ಹೇಳಿದ್ವಿ. ಬಟ್ ಈಗ ನಾನು ಈಗ ಸದ್ಯಕ್ಕೆ ನಾನು ಬರ್ತಾ ಇರೋದು ಒಂದು ಆನೆ ಕಾರ್ಯಾಚರಣೆ ಮುಗಿಸ್ಕೊಂಡು ಬರ್ತಾ ಇದ್ದೀನಿ. ನಾನು ತಕ್ಷಣ ಅಲ್ಲಿ ಹೋದ್ಮೇಲೆ I can give you exact ಏನೇನು ಮಾಡಿದ್ದಾರೆ ಅಂತ. ನನ್ನ ಉದ್ದೇಶ ಇಷ್ಟೇ, ಆ ಕೋರ್ಟಿಂದ ಬಂದ ಮೇಲೆ ಅಧಿಕೃತ ಆಗುತ್ತೆ.
ನೀವು ಎಷ್ಟು ಫೀಸ್ ಕಟ್ಟಿದ್ದೀರಾ
ನಾನು ಹತ್ತು ಲಕ್ಷ ಅವ್ರಿಗೆ ಚೆಕ್ ಕೊಟ್ಟಿದ್ದೀನಿ, ನಮ್ಮ ಸಹಾಯ ಇವರು ಲಾಯರ್ಗೆ ಅವತ್ತೇ ಕೊಟ್ಟೆ ಒಂದು ಅಷ್ಟೇ. I think Friday ನನಗೆ ಅವ್ರು ಹೇಳಿದ್ರು ಇಷ್ಟಾಗತ್ತೆ ಅಮೌಂಟು ಅಂದಾಗ ನಾನು ತಕ್ಷಣ ಅವರಿಗೆ ಅವರ ಅಸೋಸಿಯೇಟ್ ಲಾಯರ್ ಇರ್ತಾರೆ ಎಲ್ ಕೆ, ಅದಕ್ಕೆ ನಾನು ಚೆಕ್ ಕೊಟ್ಟಿದ್ದೀನಿ ಅವರಿಗೆ.
ಸರ್? ಇನ್ನೊಂದು ಕಡೆ ನೀವು ಗಮನಿಸ್ಬೋದು, ಈಗ ಬಿಗ್ ಬಾಸ್ಗೆ ಹೋದ್ಮೇಲೆ ಪ್ರತಾಪು ಎಲ್ಲೋ ಒಂದು ಕಡೆ ಇಡೀ ಸಮಾಜ ಸಾಕಷ್ಟು ಮಂದಿ ಪ್ರತಾಪ್ ವಿನ್ನರ್ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅಂದರೆ ಅಲ್ಲೂ ಕೂಡ ಮ್ಯಾನಿಪುಲೇಟ್ ಮಾಡ್ತಿದ್ದಾನೆ ಅಂತ ಅನಿಸ್ತಿದೆ.
ಸರ್, ನೀವು ನೀವು ಎನಿ ಮೀಡಿಯಾ ನೋಡಿ, ನೀವು ಒಂದು ಫೇಸ್ಬುಕ್ ಆಗಲಿ ಇದಾಗ ನಾವು ಮಾಡಿದ ಬಾಟ್ಸು, ಮೆಜಾರಿಟಿ ಅವ್ರ ಬಾಟ್ಸ್. ಬಾಟ್ಸ್ ಅಂದರೆ ಏನು ಗೊತ್ತಾ, ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ತಾರೆ. ನೀವು ನೋಡಿದ್ರೆ ಮೆಸೇಜ್ ನೋಡಿದ್ರೆ ಜೈ ಪ್ರತಾಪ್, ವಿನ್ನರ್ ಪ್ರತಾಪ್ ಇದನ್ನೇ ಅವರು ರಿಪೀಟ್ ಆಗುತ್ತೆ ಹೊರತು ಬಾಟ್ಸ್ ಅಂದರೆ ಅದು ಅದೇ ಆಟೋಮೆಟಿಕ್ ರಿಪೀಟ್ ಆಗುತ್ತೆ. ಅದು ನೀವು ಇಷ್ಟು ಸರ್, ನಮ್ಮ ನಾನು ಫಿಲಮ್ ವರ್ಕ್ ಮಾಡ್ತೀನಿ, ಪೇಯ್ಡ್ ಪ್ರಮೋಷನ್ ಮಾಡ್ತಾರೆ. ನೀವು ಇಷ್ಟು ಪೇಮೆಂಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಅಷ್ಟು ನಿಮಗೆ ಲೈಕ್ಸು, ಅಷ್ಟು ನಿಮಗೆ ಇದು ಮಾಡ್ತಾರೆ, ಟ್ರೆಂಡ್ ಮಾಡ್ತಾರೆ. ಇವೆಲ್ಲ ಆರ್ಗ್ಯಾನಿಕ್ ಅಲ್ಲ ಇದು. ನಾನು ಫಿಲಮ್ ಮಾಡಿದ್ದೀನಿ, ನನಗೂ ಚೆನ್ನಾಗಿ ಗೊತ್ತು ಹೆಂಗೆ ಟ್ರೆಂಡ್ ಮಾಡಬೇಕು ಒಂದು ವಿಚಾರನ ಅಂತ. ಏನು ಬೇಕಾದ್ರೆ ಟ್ರೆಂಡ್ ಆಗುತ್ತೆ. ಕೋರ್ಟಲ್ಲಿ ಅವ್ನಿಗೆ ಅಷ್ಟು ಲೈಕ್ ಬಂದಿದೆ, ಅವನು ಇಷ್ಟು ಬಂದಿದೆ, ಕಮ್ಮಿ ಮಾಡ್ತಾರೆ ಶಿಕ್ಷಣ. ಇದು ಜನಕ್ಕೆ ಒಂದು ಫಾಲ್ಸ್ ನೆಗೆಟಿವ್ ಕ್ರಿಯೇಟ್ ಮಾಡ್ತಾರೆ. ಆಮೇಲೆ ಫಸ್ಟ್ ಆಫ್ ಆಲು ಅವ್ನು ಬಡವ ಅಲ್ಲ ಸರ್. ಈ ನೆಗೆಟಿವ್ ಇದೆಯಲ್ಲ, ನಾನು ಬಡ ಅವನಂತಲ್ಲ ಸರ್, ನಾನು ಬಡವನ ಮಗ, ಬಡವನ ಮಗನಿಗೆ ಬೆಳಗ್ಗೆ ಬಿಡ್ತಾ ಇಲ್ಲ ಅಂತಲ್ಲ. ಬಡವ ಆದವನು ಎಂಬತ್ತೇಳು ಕಂಟ್ರಿ ಹೆಂಗೆ ಸರ್ ತಿರುಗ್ತಾರೆ? ನಾವು ನೀವು ತಿರುಗಿದವು ಎಂಬತ್ತೇಳು ಕಂಟ್ರಿನ.
ನಾವೆಲ್ಲ ಇಷ್ಟು ಸಂಬಳ ತೊಗೊಂಡವ್ರೆ ನಮ್ಮ ಕೈಯಲ್ಲಿ ಒಂದು ಕಂಟ್ರಿ ತಿರ್ಗೋಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಎಂಬತ್ತೇಳು ಕಂಟ್ರಿನ ನಾಲ್ಕು ಪೋಸ್ಟ್ ಪಾರ್ಟ್ ಖಾಲಿ ಮಾಡಿ ಅಂತ ಹೇಳ್ತಾರೆ. ಫ್ರಾನ್ಸ್ ಗೌರ್ಮೆಂಟ್ ನನಗೆ ಆಹ್ವಾನ ಮಾಡ್ತಿದೆ, ನನಗೆ ಏಳು ಬೆಡ್ರೂಮು. ಸರ್ ಕತೆ ಹೊಡಿತಾರೆ ಅಂದರೆ ಜನ ಹೆಂಗೆ ನಂಬ್ತಾರೆ ನಂಗೆ ಆಶ್ಚರ್ಯ. ಅವನು ಕ್ರಿಯೇಟ್ ಮಾಡ್ತಾನೆ. ಇವತ್ತು ಸರ್ ಪಿ ಆರ್ ಇಟ್ಕೊಂಡ್ರೆ ನೀವು ಯಾರು ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ಬೋದು ಓವರ್ ನೈಟು. ನಾವು ಆ ಫೀಲ್ಡ್ ವರ್ಕ್ ಮಾಡಿದವ್ರು, ನಾವು ವರ್ಕ್ ಮಾಡ್ತಾ ಇದ್ದೀವಿ. ಒಂದು ಫಿ ಫಿಲಮ್ನ ಹೆಂಗೆ ಗೆಲ್ಲಿಸ್ಬೇಕು, ಒಂದು ಫಿಲಮ್ನ ಹೆಂಗೆ ಸೋಲಿಸ್ಬೇಕು, ಒಂದು ಪ್ರಾಡಕ್ಟ್ನ ಹೆಂಗೆ ಗೆಲ್ಲಿಸ್ಬೇಕು ನಮ್ಗೆ ಚೆನ್ನಾಗಿ ಗೊತ್ತು. ಅದು ಮಾರ್ಕೆಟಿಂಗ್ ಸ್ಟ್ರಾಟಜಿ. ಅದು ಅವ್ನು ಸಾವಿರ ಮಾಡ್ಕೊಳ್ಳಿ ಕೋರ್ಟಲ್ಲಿ, ಸರ್ ನನಗೆ ಇಷ್ಟು ಲೈಕ್ಸ್ ಬಂದಿದೆ, ನಂಗೆ ಇಷ್ಟು ಕಾಮೆಂಟ್ಸ್ ಬಂದಿದೆ, ನಂಗೆ ಇಷ್ಟು, ಅದನ್ನು ಕೋರ್ಟಲ್ಲಿ ತೊಗೊತಾರ?